ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದತ್ತಧಾರೆ ಕಾರ್ಯಕ್ರಮ ಇವತ್ತಿನ ದಿನದಲ್ಲಿ ಶುಭ ಸಮಾರಂಭಗಳಲ್ಲಿ ಏನನ್ನ ಗಿಫ್ಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ದೇವರ ವಿಗ್ರಹ ಕೊಡಬೇಡ ಅಂತ ಹೇಳಿದ್ರಿ, ವಾಚ್ ಕೊಡಬೇಡ ಅಂತ ಹೇಳಿದ್ರಿ, ಪರ್ಫ್ಯೂಮ್ ಬಾಟ್ಲು ಕೊಡಬೇಡ ಅಂತ ಹೇಳಿದ್ರಿ, ಮತ್ತು ಹಾಗಾದರೆ ಏನು ಕೊಡಬೇಕು ಸ್ವಾಮಿ ಅಂತ ಸಾಕಷ್ಟು ಜನಕ್ಕೆ ಅನುಮಾನ ಬಂದಿರಬೇಕು. ಸುಮಾರು ಜನ ತುಂಬ ಒಳ್ಳೆಯ ವಿಚಾರನ ಹೇಳ್ತಾ ಇದ್ದೀರಿ ಅಂತ ಹೇಳಿ ಕಾಮೆಂಟ್ ಮಾಡಿದ್ದೀರಿ. ಹಾಗೆ ಕೆಲವರು ಸಮಸ್ಯೆನೂ ಕೂಡ ಕೇಳಿದ್ದೀರಿ. ಆ ಸಮಸ್ಯೆಗೆ ಉತ್ತರ ಕೊಡ್ತೀನಿ. ಅದಕ್ಕೆ ಮುಂಚಿತವಾಗಿ ಏನು ಕೊಡಬೇಕು ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಜನಗಳಿಗೆ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ. ಮದುವೆ ಅನ್ನೋದನ್ನು ಮಾಡುವಾಗ ಸಾಕಷ್ಟು ಜನ ಸಾಲ ಸೋಲ ಮಾಡೇ ಮದುವೆ ಮಾಡುವಂಥದ್ದು. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಲೇ ಗಾದೆ ಇದೆ. ಮದುವೆ ಮಾಡುವಾಗ ಹಣದ ಬಿಕ್ಕಟ್ಟು ಎದುರಾಗೋದು ಸಹಜವಾಗಿರುತ್ತೆ. ಹಾಗಾಗಿ ಅವರಿಗೆ ನಮ್ಮ ಕೈಲಾದ ಸಹಾಯ ಅನ್ನೋ ರೀತಿಯಲ್ಲೇ ಆಗತ್ತದು. ಅದರಲ್ಲಿ ಈ ಮಿಡ್ಲ್ ಕ್ಲಾಸ್ ಅಥವಾ ಲೋವರ್ ಮಿಡ್ಲ್ ಕ್ಲಾಸ್ ಅಂತ ಹೇಳ್ತೀವಿ, ಬಡತನದ ರೇಖೆಯಲ್ಲಿರುವಂಥವ್ರಿಗೆ ಹಣದ ಅವಶ್ಯಕತೆ ಬಹಳವಾಗಿರುತ್ತೆ. ಅಂಥವ್ರಿಗೆ ನಾವು ಹಣದ ಒಂದು ಗಿಫ್ಟನ್ನು ಕೊಟ್ಟರೆ ಖಂಡಿತವಾಗ್ಲೂ ಅವರು ನಮ್ಮನ್ನು ನೆನೆಸ್ಕೊಳ್ತಾರೆ. ಹಾಗೆ ದೀಪದ ಕಂಬಗಳು ಆರತಿ ಮಾಡೋದಕ್ಕಾಗಲಿ ಅಥವಾ ದೀಪವನ್ನಾಗಲಿ ಕೊಟ್ಟರೆ ನಮ್ಮ ಮನೆಯಲ್ಲಿ, ಅವರ ಮನೆಯಲ್ಲಿ ಜ್ಯೋತಿ ಬೆಳಗಿದ್ರೆ ನಮ್ಮ ಮನೆಯಲ್ಲಿ ಜ್ಯೋತಿ ಬೆಳಗುತ್ತಾ ಹೋಗುತ್ತೆ. ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಆ ದೀಪವನ್ನು ಕೊಡೋದ್ರಿಂದ ಬಹಳ ಒಳ್ಳೆಯ ಮಂಗಳಕರವಾದ ವಾತಾವರಣ ಸಿಕ್ಕತ್ತೆ. ಹಾಗೆ ಪಂಚವಾಳ ಅಂತ ನಾನು ಹೇಳಿದೆ, ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳನ್ನು ಇಡುವಂತಹ ವಸ್ತುಗಳನ್ನು ಕೊಡೋದ್ರಿಂದ, ಗಿಫ್ಟ್ ಕೊಡೋದ್ರಿಂದ ತುಂಬ ಒಳ್ಳೆಯ ಫಲ ನಮಗಾಗತ್ತೆ. ಹಾಗೆ ಇನ್ನು ನಮಗೆ ಅವರು ಬಹಳ ಆತ್ಮೀಯರಾಗಿದ್ದಾರೆ, ಅವರಿಗೆ ನಾವು ಏನಾದರೂ ಒಂದು ದಾನವನ್ನು, ಅಂದರೆ ಒಳ್ಳೆಯ ಒಂದು ವಸ್ತುವನ್ನು ಅವ್ರಿಗೆ ಗಿಫ್ಟ್ ಕೊಡಬೇಕು ಅಂದರೆ ಸೀರೆ, ಹೆಣ್ಣು ಮಕ್ಕಳಿಗೆ ಸೀರೆಯನ್ನು ಕೊಟ್ಟರೆ ಬಹಳ ಸಂತೋಷ ಪಡ್ತಾರೆ. ಸೀರೆಯನ್ನು ಕೊಡುವಾಗ ಅಂಗಡಿಯಿಂದ ಸೈ ಸೀದಾ ತೊಗೊಂಡು ಹೋಗಿ ಮದುವೆ ಮನೆಯಲ್ಲಿ ಕೊಡಬಾರ್ದು. ಮನೆಗೆ ತಂದಿಟ್ಕೊಂಡು ಎರಡೆರಡು ಎರಡು ಅರಿಶಿನ, ಎರಡು ಕುಂಕುಮವನ್ನು ಜೊತೆಯಲ್ಲಿ ಇಟ್ಕೊಂಡು ಆ ಹೆಣ್ಣು ಮಗಳಿಗೆ ಬಳೆಯ ಸಮೇತವಾಗಿ ಕೊಡೋದ್ರಿಂದ, ಅವರಿಗೆ ಮಂಗಳ ದ್ರವ್ಯವನ್ನು ನೀವು ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜೀಸ್ ದೂರ ಆಗೋದ್ರ ಜೊತೆಗೆ ಅವ್ರಿಗೂ ಸನ್ಮಂಗಳವಾಗತ್ತೆ, ನಿಮಗೂ ಕೂಡ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ಕೊಟ್ಟಿದ್ದಂತಹ ಭಾಗ್ಯ ನಿಮಗೆ ಸಲ್ಲತ್ತೆ. ಅಂತಹ ಒಂದು ವಸ್ತುಗಳನ್ನು ದಾನ ಮಾಡಿ ಮನೆಯಲ್ಲಿ ನೀವು ಯಾವಾಗಲೂ ಕೂಡ ಮಂಗಳಕರವಾದ ವಾತಾವರಣವನ್ನು ಇಟ್ಕೊಳ್ಳೋದಕ್ಕೆ ನಾನು ಹೇಳಿಕೊಟ್ಟಿದ್ದೆ. ವರ್ಷದಲ್ಲಿ ಒಂದು ಸಲಿಯಾದರೂ ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಮನೆಗೆ ಮುತ್ತೈದೆಯರನ್ನು ಕರೆದು ಕೊಡಿ ಅಂತ ಹೇಳಿಕೊಟ್ಟಿದ್ದೆ. ಹಾಗೆ ನೀವು ಮದುವೆ, ಮುಂಜಿ, ಗೃಹ ಪ್ರವೇಶ ಇಂತಹ ಸಮಾರಂಭಗಳಿಗೆ ಹೋದಾಗ ಈ ರೀತಿಯಾದ ವಸ್ತುಗಳನ್ನು ನೀವು ಗಿಫ್ಟ್ ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸುಮ್ಮನೆ ಯಾವುದೋ ಒಂದು ವೈಟ್ ಮೆಟಲ್ದು ಏನೋ ತೊಗೊಂಡು ಹೋಗಿ ಕೊಟ್ಬಿಡೋದು, ಅದನ್ನು ಅವ್ರು ಎತ್ಕೊಂಡೋಗಿ ಕಸಕ್ಕೆ ಬಿಸಾಕೋದು, ಅಥವಾ ಇನ್ನೇನೋ ಅವ್ರ ಹತ್ರ ಇರೋ ನೂರಲ್ಲಿ ನಿಮ್ಮದು ನೂರ ಒಂದನೇ ಐಟಮ್ ಆಗಿ ಕೊಡೋ ಅಂಥದ್ದು ಬಿಟ್ಟು ಹಣದ ಅವಶ್ಯಕತೆ ಇರೋರಿಗೆ ಹಣವನ್ನು ಕೊಡಿ. ಐನೂರು ರೂಪಾಯಿ ಕೊಡ್ತಿರೋ, ನೂರು ರೂಪಾಯಿ ಕೊಡ್ತಿರೋ, ಸಾವಿರ ರೂಪಾಯಿ ಕೊಡ್ತಿರೋ ನಿಮಗೆ ಸೇರಿದ್ದು. ಹಾಗೆ ದೀಪದ ವಸ್ತುಗಳು ಅಂತ ಹೇಳಿದೆ. ಇಂತಹ ವಸ್ತುಗಳನ್ನು ದಾನ ಮಾಡೋದ್ರಿಂದ ಯಾರಿಗೆ ನೀವು ಕೊಟ್ಟಿರ್ತೀರಿ ಅವ್ರಿಗೂ ಫಲ ಸಿಕ್ಕತ್ತೆ, ಯಾರಿಗೆ ಯಾರು ಕೊಡ್ತೀರಿ ಅವ್ರಿಗೂ ಕೂಡ ಫಲ ಸಿಗತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ದೇವಿಯ ಕೃಪೆಯನ್ನು ಪಡ್ಕೊಳ್ಬೇಕಾದ್ರೆ ನೀವು ಮನೆಯಲ್ಲಿ ಪ್ರತಿ ಮಂಗಳವಾರಗಳಲ್ಲಿ ಅನ್ನ ಮತ್ತು ಬೆಲ್ಲ, ಮೊಸರು ಇದನ್ನು ಪ್ರತಿ ಮಂಗಳವಾರಗಳಲ್ಲಿ ಮನೆಯಲ್ಲಿ ನೀವು ಇಟ್ಟು ನೈವೇದ್ಯವನ್ನು ಮಾಡಿ. ನೈವೇದ್ಯವನ್ನು ಮಾಡಿದಾಗ ಆ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಸ್ತ್ರೀ ಸಂಬಂಧವಾದ ಬಾಧೆಗಳು ಯಾವುದಾದ್ರೂ ಇದ್ದರೆ, ಸ್ತ್ರೀ ಸಂಬಂಧವಾದ ದೋಷಗಳಿದ್ದರೆ ಆ ಅನ್ನ ಏನು ನೈವೇದ್ಯ ಮಾಡ್ತೀರಿ ಅದು ಏನಾದರೂ ಒಂದು ರೀತಿಯಲ್ಲಿ ಕೆಡಕಾಗತ್ತೆ. ಇಲ್ಲ ಸೀದೋಗಬಹುದು, ಅಥವಾ ಕರೆ ಕಟ್ಟಬಹುದು, ಅಥವಾ ನೀವು ನೈವೇದ್ಯಕ್ಕೆ ಇಡೋ ಅಂತಹ ಸಂದರ್ಭದಲ್ಲಿ ಏನಾದರೂ ಧೂಳೋ ಕಸನೋ ಏನಾದರೂ ಬೀಳಬಹುದು. ಈ ರೀತಿ ಬಿದ್ದಾಗ ನಿಮ್ಮ ಮನೆಯಲ್ಲಿ ಸ್ತ್ರೀ ಸಂಬಂಧವಾದ ಶಾಪಗಳಿದೆ ಅಂತ ಅರ್ಥ. ಏನು ಇಲ್ಲ ಅಂದರೆ ಆ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಿ ನೀವು ಅದನ್ನು ಸ್ವೀಕಾರ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಅಶಾಂತಿ ವಾತಾವರಣ, ಅನಾರೋಗ್ಯಕರವಾದ ವಾತಾವರಣ ದೂರವಾಗ್ತಾ ಹೋಗುತ್ತೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಈ ದಿನದ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಕುಲದೇವತೆ ಯಾರು ಅಂದರೆ ಗೊತ್ತಿಲ್ಲ ಅಂತೀರಿ. ಆ ಕುಲದೇವತೆಯ ವಿಚಾರವನ್ನು ನಾನು ಮಾತಾಡ್ತೀನಿ. ಎಷ್ಟು ಇಂಪಾರ್ಟೆಂಟು ನಮ್ಮ ಬಾಧೆಗಳು, ಅದು ಸಾಲದ ಬಾಧೆ ಆಗಿರಲಿ, ಅನಾರೋಗ್ಯದ ಬಾಧೆ ಆಗಿರಲಿ, ಇವೆಲ್ಲ ನಿವಾರಣೆ ಆಗೋದಕ್ಕೆ ಕುಲದೇವಿಯ ಒಂದು ಸೇವೆ ಎಷ್ಟು ಮುಖ್ಯ ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.